ರಾಮಣ್ಣ ಒಬ್ಬ ಸಣ್ಣ ರೈತ. ಅವನು ತನ್ನ ಹಳ್ಳಿಯ ಹೊರವಲಯದಲ್ಲಿ ಇರುವ 2 ಎಕರೆ ಜಮೀನಿನಲ್ಲಿ ಕೃಷಿ ಮಾಡುತ್ತಿದ್ದ. ಅವನ ಜೀವನ ಸರಳವಾದದು, ಆದರೆ ಪರಿಶ್ರಮದಿಂದ ಕೂಡಿತ್ತು. ಪ್ರತಿದಿನ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಎಮ್ಮೆಗಳನ್ನು ತೆಗೆದುಕೊಂಡು ಹೊಲಕ್ಕೆ ಹೋಗುವುದು ಅವನ ದಿನಚರಿ. ಮಣ್ಣು ಅವನಿಗೆ ತಾಯಿ ಸಮಾನ, ಬೆಳೆ ಅವನ ಮಕ್ಕಳಂತೆ. ಒಂದು ವರ್ಷ ಮಳೆ ಸರಿಯಾಗಿ ಬೀಳಲಿಲ್ಲ. ಬೆಳೆ ಒಣಗತೊಡಗಿತು. ಸಾಲದ ಚಿಂತೆ, ಮನೆಯ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ ಎಲ್ಲವೂ ರಾಮಣ್ಣನ ಮನಸ್ಸನ್ನು ಕಾಡತೊಡಗಿತು. ಆದರೆ ಅವನು ಧೈರ್ಯ ಕಳೆದುಕೊಳ್ಳಲಿಲ್ಲ. ರೈತ ಎಂದರೆ ಹೋರಾಟ ಎಂದು ತನ್ನನ್ನು ತಾನೇ ಸಮಾಧಾನಪಡಿಸಿಕೊಂಡ. ಅವನು ಕೃಷಿ ಅಧಿಕಾರಿಯ ಸಲಹೆ ಪಡೆದು ಹೊಸ ರೀತಿಯ ನೀರಾವರಿ ಪದ್ಧತಿ ಮತ್ತು ಕಡಿಮೆ ನೀರು ಬೇಕಾಗುವ ಬೆಳೆಗಳನ್ನು ಬೆಳೆದ. ಹಳ್ಳಿಯ ಇತರ ರೈತರು ಮೊದಲಿಗೆ ಅವನನ್ನು ಹಾಸ್ಯ ಮಾಡಿದರು. ಆದರೂ ರಾಮಣ್ಣ ತನ್ನ ಶ್ರಮದಲ್ಲಿ ನಂಬಿಕೆಯಿಟ್ಟುಕೊಂಡ. ಕೆಲವೇ ತಿಂಗಳಲ್ಲಿ ಅವನ ಹೊಲ ಹಸಿರಿನಿಂದ ತುಂಬಿತು. ಇತರರ ಹೊಲಗಳು ಒಣಗಿದ್ದಾಗ ರಾಮಣ್ಣನ ಹೊಲದಲ್ಲಿ ಬೆಳೆ ನಗುತ್ತಿತ್ತು. ಈ ಯಶಸ್ಸನ್ನು ನೋಡಿ ಹಳ್ಳಿಯವರು ಅವನಿಂದ ಕಲಿಯಲು ಬಂದರು. ರಾಮಣ್ಣ ಎಲ್ಲರಿಗೂ ತನ್ನ ಅನುಭವ ಹಂಚಿಕೊಂಡ. ಬೆಳೆ ಮಾರಾಟದಿಂದ ಅವನಿಗೆ ಉತ್ತಮ ಆದಾಯ ಬಂದಿತು. ಸಾಲ ತೀರಿಸಿ ಮಕ್ಕಳನ್ನು ಶಾಲೆಗೆ ಸೇರಿಸಿದ. ಆ ದಿನ ರಾಮಣ್ಣನ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ಹರಿದವು. ಅವನು ಅರಿತುಕೊಂಡ, ಜ್ಞಾನ, ಪರಿಶ್ರಮ ಮತ್ತು ಸಹನೆ ಇದ್ದರೆ ರೈತನ ಬದುಕು ಸುಂದರವಾಗಬಹುದು. ರಾಮಣ್ಣನ ಕಥೆ ಹಳ್ಳಿಯ ಎಲ್ಲ ರೈತರಿಗೆ ಪ್ರೇರಣೆಯಾಯಿತು. ಭೂಮಿಯನ್ನು ಪ್ರೀತಿಸಿ ದುಡಿಯುವ ರೈತನೇ ನಿಜವಾದ ದೇಶದ ಶಕ್ತಿ ಎಂಬುದನ್ನು ಅವನು ಸಾಬೀತುಪಡಿಸಿದ.